ಏನು ಬಿಸಿಲು ಗುರು, ಕಾಲಿಕ್ಕಕ್ಕೆ ಆಗ್ತಾ ಇಲ್ಲ, ಸುಟ್ಟು ಹೋಗ್ತೈತೆ, ತಲೆನೂ ಸುಟ್ಟು ಹೋಗ್ತೈತೆ ಒಂದು ಕಡೆಯಿಂದ. ನಾನು ಒಬ್ಬಟ್ಟು ಎಲ್ಲ ತಂದಿದ್ವಾ ಪೂಜೆ ಮಾಡೋಕ್ಕೆ ಅಂತ ನಮ್ಮ ಅಪ್ಪಾಜಿಗೆ, ಅಜ್ಜಿ ತಾತಂಗೆಲ್ಲ. ಇವಳು
ಮುಗಿದು ಈಗ ಬೆಲ್ಲ ಮಗ
ಮಾಡಿ ನಮ್ಮ ಫ್ಯಾನಿಗೆ ಆರೋದಕ್ಕೆ ಬಿಟ್ಟಿದ್ದಾರೆ. ಆ್ಯಂಡ್ ಈಗ ಟೈಮ್
ಬಿಟ್ಬಿಟ್ಟು ತಿರ್ಗಾ ಹೋಗಿ ಒಂದು ವಾರಕ್ಕೆ
ಹೋಗ್ತಾ ಇದ್ದೀವಿ ಹೊಲ್ದ.
ಸುಮ್ಮನೆ ಎಲ್ಲದಕ್ಕೂ ಆ ಆ ಎಲ್ಲ ಎಲ್ಲ.
ನಾನು ಮುನು ಅಕ್ಕ. ಸೊ ಪೂಜೆ ಮಾಡ್ಕೊಂಡು ಹೋಗಿ ಬಂದ್ವಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. And ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಎಲ್ಲರಿಗೂ ಒಳ್ಳೆಯದಾಗಲಿ, ಕೀಪ್ ಸಪೋರ್ಟಿಂಗ್.
ಈಗ ಈಗ ಮುಚ್ಚುತ್ತ ಮುಚ್ಚಲ್ಲ.
ಹ್ಞೂ ಏಲಕ್ಕಿ, ಪ್ರಿಪೇರಿಂಗ್ ಒಬ್ಬಟ್ಟು. ಸೊ ಈಗ ಕರೆಕ್ಟಾಗಿ ಹನ್ನೆರಡು ಗಂಟೆ ಕರೆಕ್ಟಾಗಿ ಹಬ್ಬ ಸ್ಟಾರ್ಟ್ ಆಗೈತೆ.
ಬಿಟ್ಬಿಟ್ಟು ತಿರ್ಗಾ ಹೋಗಿ ಒಂದು ವಾರಕ್ಕೆ
ಸೊ ಯಾ ವಿಡಿಯೋ ಅಷ್ಟೊಂದು ಕಾಣ್ತಿಲ್ಲ. ಸೊ ಒಬ್ಬಟ್ಟನ್ನ ಮಾಡಿ, ಇದೆಲ್ಲ ಎಕ್ಸ್ಟ್ರಾದಕ್ಕೆ ಒಬ್ಬಟ್ಟನ್ನ ಮಾಡಿ ನಮ್ಮ ಫ್ಯಾನಿಗೆ ಆರೋದಕ್ಕೆ ಬಿಟ್ಟಿದ್ದಾರೆ. ಆ್ಯಂಡ್ ಈಗ ಟೈಮ್ ಒಂದು ಐವತ್ತು. ಯುಗಾದಿ ಹಬ್ಬ ಆಗೋಗ್ಬಿಟ್ಟಿದೆ, ಆಗಲೇ ಸ್ಟಾರ್ಟ್ ಆಗಿದೆ. ಎಲ್ರಿಗೂ ಹ್ಯಾಪಿ ಯುಗಾದಿ. ಯಾ ಇವನು ಹೆಂಗನ್ ಇವನು ಹೆಂಗಂದ್ರೆ ಇಷ್ಟೊತ್ತು ಒಂದು ರೌಂಡ್ ನಿದ್ದೆ ಹೋಗಿ ಎದ್ದಿ ಈಗ ಅಯ್ಯೋ ಅನ್ನಿಸ್ತಾವ ನಮ್ಮನ್ನ. ಯಾಕಿನ್ನ ನಿದ್ದೆ ಬಂದಿಲ್ಲ? ಎಲೆಗಳು ಎಲೆ ಚಿಕ್ಕ ಕಿತ್ಕೊಂಬರ್ರಿ ಅಂದ್ರೆ ಮರ ಮರನೇ ಹೊತ್ಕೊ ಬಂದವ್ರೆ. ನಾನೇ ಕಟ್ಟಿದ್ದು. ಎಡೆಗೆ ಟು ಒಬ್ಬಟ್ಟು, ರೈಸ್, ಸಾಂಬಾರ್, ಹಪ್ಪಳ, ಬೋಟಿ, ಬೋಂಡ. ನನ್ನ ಕ್ಯೂಟ್ ಸಿಂಬ ಮಾತ್ರ ಸುಮ್ಮನೆ ಕೂತ್ಕೊಂಡವನು ಪಾಪ.
ಅವ್ವನ ಕತ್ರಿ ಬರ್ತದೆ.
ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಕೂತವನೆ. ಸ್ಪೆಷಲ್ ಒಬ್ಬಟ್ಟು, ಪಲ್ಯ, ಏನು ಬೋಟಿ, ಹಪ್ಪಳ, ಬೋಂಡ. ಹಾಂ, ಸೊ ಎಸ್, ಹಬ್ಬ ಎಲ್ಲ ಮಾಡಿ ಸ್ವಲ್ಪ ರೀಲ್ಸ್ ಮಾಡಿ ಈಗ ನಾವು ಹೊಲ್ದಕ್ಕೆ ಹೋಗ್ತಾ ಇದ್ವಿ ಪೂಜೆ ಮಾಡ್ಕೊಬರೋಕ್ಕೆ ಅಂತ ನಮ್ಮ ಅಪ್ಪಾಜಿ ತಾತಾಗೆ. ಆ್ಯಂಡ್ ಇವಾಗ ಟೈಮ್ ಬಂದು ಎರಡೂವರೆ ಎರಡೂವರೆ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ. ಪಾ ತುಂಬ ಬಿಸಿಲು, ಅಲ್ಲೋತಕ್ಕೆ ತೋರಿಸ್ತೀನಿ. ಸೊ ಓಕೆ, ಅವನು ಬಂದ ನನ್ನ ತಮ್ಮ ಕರ್ಕೊಂಡು ಹೋಗೋಕ್ಕೆ ಹೊರಟ್ವಿ. ಬಾಯ್. ಹ್ಞೂ ಹೋಗ್ತಾ ಇದ್ದೀವಿ ಹೊಲ್ದತ್ರ ಪೂಜೆ ಮಾಡ್ಕೊಬರಕ್ಕೆ. ಹ್ಮ್ ಸೊ ಹೋಗ್ತಾ ಇದ್ದೀವಿ. ಕಡ್ಲ ಏನೋ ಗೊತ್ತಿಲ್ಲ. ಅಲ್ಲಿ ಈ ಅಂಗಡಿ ಅಂಗಡಿ ಇಲ್ಲಿದೆಯಲ್ಲ, ಆ ಅಂಗಡಿನಲ್ಲಿ ಆ ಅಂಗಡಿನಲ್ಲಿ ಯಾವಾಗ್ಲೂ ಹಿಂಗೆ ನಾವು ಹೊಲ್ಸಕ್ಕೆ ಏನಾನ ಬಂದ್ರೆ ಅಲ್ಲಿ ನಿಲ್ಲಿಸ್ಬಿಟ್ಟು ಅದು ಇದು ತಿನ್ನಕ್ಕೆಲ್ಲ ತಗೊಂಡ್ಬಿಟ್ಟು ಹೋಗ್ತಾ ಇದ್ವಿ. ಇವತ್ತಿಲ್ಲಿ ಯಾವ್ದು ಹಾವು ಕಾಣಿಸ್ಕೊಂಡೇ ಇದ್ರೆ ಸಾಕು, ಏನಂತೀರಾ?
ಮೋಖನ್ ಆಗಬೇಕು ಅಂತ ಇಬ್ರು ಮೂಕರಾಗಿದ್ದಾರೆ ಗಾಯ್ಸ್. ನಾನೊಬ್ಳೆ ಮಾತಾಡ್ ಸಾಯ್ಬೇಕು, ಏನ್ ಮಾಡಕ್ಕಾಗಲ್ಲ. ಅವತ್ ಹಾವು ನೋಡ್ಬಿಟ್ಟು ನನ್ ಹೆಜ್ಜೆನೆ ಇಕ್ಕಿಲ್ಲ ನಮ್ ಇದ್ರೊಳಕ್ಕೆ. ಇವನ್ ಈಗ ಯಾವ್ದು ಹಾವು ಬರ್ದಿದ್ರೆ ಅಷ್ಟೇ ಸಾಕು. ನಾನು ಒಬ್ಬಟ್ಟು ಎಲ್ಲ ತಂದಿದ್ವಾ ಪೂಜೆ ಮಾಡಕ್ಕೆ ಅಂತ ನಮ್ಮ ಅಪ್ಪಾಜಿಗೆ, ಅಜ್ಜಿ ತಾತಂಗೆಲ್ಲ. ಇವಳು ಆ ಬಾಕ್ಸ್ ಮುಚ್ಚಳ ಹ್ಮ್ ಸಿಕ್ಕಿದೆ. ಬಿಸಿಲು ಸತ್ತು ಹೋಗ್ಬಿಟ್ವಪ್ಪ ನಾವು. ನಮ್ಮ ಅಣ್ಣ ಅಣ್ಣ ಗೈಸ್ ಹಾಯ್ ಮಾಡ್ತದೆ ಈಗ ನಮ್ಮ ಅಣ್ಣ ಚಾನಲ್ಗೆ. ಅಣ್ಣ ಅಲ್ಲ ಗೈಸ್, ತಮ್ಮ.
ಅವ್ರು ನೋಡ್ರೆ ಗೊತ್ತಾಯ್ತು.
ಸೊ ಪೂಜೆ ಮಾಡ್ಕೊಂಡು ಹೋಗಿ ಬಂದ್ವಿ.
ತಾಂಬ ತಾಂಬ ಸಿಗರೇಟ್.
ಯಪ್ಪ ಏನ್ ಬಿಸಿಲು, ಕಾಲಿಕ್ಕಕ್ಕೆ ಆಗ್ತಿಲ್ಲ ಗ್ರೋ. ನಾವು ಮೊದಲು ಇಲ್ಲಿಗೆಲ್ಲ ಎಸ್
ತೊಂಬತ್ತು ಎಪ್ಪತ್ತು ಒಂದು ವರ್ಷ ಎರಡು ವರ್ಷ ದೊಡ್ಡದಲ್ಲ.
ಓಕೆ.
ಪುಂಡೆ ಹಚ್ಕೊಂಬಿನ ಒಂದು ವರ್ಷ ದೊಡ್ಡದ ಸಣ್ಣ ಸೇಮ್ ಐತೆ ದೊಡ್ಡದ. ಎಷ್ಟು ವರ್ಷ ಯಾಕೆ?
ಯಪ್ಪ ಏನ್ ಬಿಸಿಲು ಗುರು, ಕಾಲಿಕ್ಕಕ್ಕೆ ಆಗ್ತಾ ಇಲ್ಲ, ಸುಟ್ಟು ಹೋಗ್ತೈತೆ, ತಲೆನೂ ಸುಟ್ಟು ಹೋಗ್ತೈತೆ ಒಂದ್ ಕಡೆಯಿಂದ. ಇವರು ವೇಸ್ಟ್ ಬಾಡೀಸ್. ಎಸ್, ಫಸ್ಟ್ ಜಾಸ್ತಿ ವೇಸ್ಟ್ ಬಾಡಿ ಅಂದ್ರೆ ಇವರೊಬ್ನೇ. ಹಳೆ ವ್ಲಾಗಲ್ಲೂ ಅದೇ ಡೈಲಾಗ್ ಹೇಳಿದ್ದೀನಿ, ಇದ್ರಾಗೂ ಅದೇ ಹೇಳ್ತಾ ಇದ್ದೀನಿ. ತುಂಬಾ ಬಿಸಿಲು ಗೈಸ್. ಅಲ್ಲಿ ನೋಡಿ, ಅಲ್ಲಿ ನೋಡಿ, ತೋತಾಪುರಿ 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 ಕಿತ್ಕತೆ ನೋಡಿ ಬೇಕಾದ. ಸೊ ಈಗ ಮನೆಗೆ ಹೊರಟ್ವಿ, ಬಿಸಿಲು. ಸೊ ನಾವು ಒಂದು ರೌಂಡ್ ವಿಸಿಟ್ ಹಾಕ ಬರಕ್ ಹೋಗ್ತಿದ್ವಿ, ಬಟ್ ನಾವು ಅಮ್ಮ ಇನ್ನೂ ಬಂದಿಲ್ಲ.
ವಾಕಿಂಗ್ ಹೋಗ್ಬೇಕು ಈಗ. ಬಟ್ ನಾನು ಬೇರೆ ಥಿಯೇಟರ್ನ ಅದರಿಂದ ಹೋಗ್ಲಿಲ್ಲ, ಮತ್ತೆ ಹೋಗ್ಬೇಕು ಮುಗಿದ್ಮೇಲೆ.
ಸಣ್ಣ ಆಗಿದ್ದೀರಾ?
ಈಗ ಹಬ್ಬ ಎಲ್ಲ ಮಗಳು ಕಳ್ಕೊಂಡು ಹೋಗ್ತೀವಲ್ಲ. ಹಾಯ್
ಫುಲ್ಲು ಕತ್ಲು ಕತ್ಲು.
ಇದು ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಅಂತ ಬಚ್ಚಿ ಗೂಡ್ತಾರ ಅಂತ.
ಹಾ, ಸಾಂಗ್ ಹೇಳ್ಬಿಟ್ರು, ಏನ್ ಮಾಡಲ್ಲ.
ಒಂದ್ ಹತ್ತು ಸಾರಿ ಹತ್ತು ಇಳಿದ್ಬಿಟ್ಟು ಮಾಡ್ಬಿಟ್ರೆ
ಸಣ್ಣ ಫುಲ್ ಸಣ್ಣ ಹೋಗ್ಬಿಡ್ತಾರೆ. ಸೊ ಬಂದ್ವಿ.
ಸುಮ್ಮನೆ ಎಲ್ಲದೂ ಆಫ್ ಮಾಡು. ಆ ಹಾಕಿದ್ರೆ ಎಲ್ಲ ಹಾಕ್ಬಿಡು, ಎಲ್ಲ ಹಾಕ್ಬಿಡು ಸುಮ್ಮನೆ.
ಏ ಸಾಕೆಲ್ಲ, ಇನ್ನೇನಾಗ್ತದೆ?
ಆಫ್ ಮಾಡು, ಇದೆಲ್ಲ ಹಾಕು.
ಬರ್ರಿ ಅತ್ತೆ, ಅತ್ತೆ ಎದ್ದ ಊಟ ಮಾಡಂತೆ.
ಅದನ್ನ ಆಫ್ ಮಾಡು. ಸಮಾಧಾನನ.
ನೋಡಿದ್ರ? ಆಫ್ ಮಾಡ್ರಿ.
ಇದ್ಯಾರು?
ಮೊನೋ ಅಕ್ಕ ತಾಂಬ ನೋಡೋಣ ಅದಕ್ಕೆ.
ಅವರಿಬ್ರು ಬಂದ್ರೆ.
ನಾನು ಮೊನೋ ಅಕ್ಕ, ಕವನ, ಯಶು ಅಕ್ಕ.
ಸುಮ್ಮನೆ ತಕೊಂಡ್ರೆ.
ಎಸ್, ಯುಗಾದಿ ಹಬ್ಬದ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ಹಬ್ಬದ ನೆಕ್ಸ್ಟ್ ಡೇ, ರಾತ್ರಿ ಎಂಡ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಬಟ್ ಮೊದಲು ಚಿಕ್ಕ ವಯಸ್ಸಲ್ಲಿರೋಷ್ಟು ಕ್ರೇಜ್ ಆಗಿರ್ಬೋದು, ಹಬ್ಬ ಅಂದ ತಕ್ಷಣ ಅದು ಇದು ಹೊಸ ಬಟ್ಟೆ ಹಂಗೆ ಹಿಂಗೆ ಅಂತ ದೊಡ್ಡವರಾಗ್ತಾ ಆಗ್ತಾ ಅದು ಇರೋದೇ ಇಲ್ಲ. ಸೊ ಹಬ್ಬ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಆಮೇಲೆ ನಮ್ಮ ಹೊಲ್ದಾಗ ಪೂಜೆಗೆ ಹೋಗಿದ್ವಿ. ಆ್ಯಂಡ್ ಸ್ವಲ್ಪ ಸ್ವಲ್ಪ ರೀಲ್ಸ್ ಮಾಡಿದ್ವಿ ಯುಗಾದಿ ಹಬ್ಬದ್ದು. ಆ್ಯಂಡ್ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸಾರಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಆ್ಯಂಡ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Keep supporting. Love you all, bye.